Muda ಕೇಸ್ನಲ್ಲಿ ಸಿಎಂಗೆ ಇವತ್ತು ಬಿಗ್ ಡೇ. ಸಿಎಂ ಮುಡಾ ಕೇಸ್ಗೆ CBI ಹಾಗಾದ್ರೆ ಎಂಟ್ರಿ ಕೊಡುತ್ತಾ? ಕೆಲವೇ ಕ್ಷಣಗಳಲ್ಲಿ ಹೈಕೋರ್ಟ್ ಈ ಬಗ್ಗೆ ಮಹತ್ವದ ಆದೇಶವನ್ನ ನೀಡುತ್ತೆ. ಸಿಬಿಐಗೆ ನೀಡೋದಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು ಸ್ನೇಹಮಯಿ ಕೃಷ್ಣ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ವಾದ ಪ್ರತಿವಾದವನ್ನ ಆಲಿಸಿ ಈ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠದಿಂದ ಕೆಲವೇ ಕ್ಷಣಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಆದೇಶ ಹೊರಬರುತ್ತೆ. ಸ್ವತಂತ್ರ ಸಂಸ್ಥೆಯಿಂದ ತನಿಖೆಗೆ ಸ್ನೇಹಮಯಿ ಕೃಷ್ಣ ಅವರು ಕೋರಿದ್ರು. ವಾದ ಪ್ರತಿವಾದವನ್ನ ಆಲಿಸಿ ಆದೇಶವನ್ನ ಹೈಕೋರ್ಟ್ ಕಾಯ್ದಿರಿಸಿದೆ. ಧಾರವಾಡ ಹೈಕೋರ್ಟ್ ಪೀಠದಿಂದ ಕೆಲವೇ ಕ್ಷಣಗಳಲ್ಲಿ ಈ ಬಗ್ಗೆ ತೀರ್ಪು ಹೊರಬರಲಿದೆ. ಧಾರವಾಡ ಹೈಕೋರ್ಟ್ ಕೆಲವೇ ಕ್ಷಣಗಳಲ್ಲಿ ತೀರ್ಪನ್ನ ನೀಡಲಿದೆ. ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿದಂತಹ ಅರ್ಜಿಗೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ವಿಚಾರಣೆಯನ್ನ ನಡೆಸಲಾಗಿದೆ. ಮುಖ್ಯಮಂತ್ರಿಗಳು ಕೂಡ ಈ ಪ್ರಕರಣದಲ್ಲಿ ಕಾನೂನು ಹೋರಾಟವನ್ನ ನಡೆಸಿದ್ದಾರೆ. CM Siddaramaiah ವಿರುದ್ಧ ಹಾಗಾದ್ರೆ CBI ತನಿಖೆಗೆ ಅನುಮತಿ ಸಿಗುತ್ತಾ ಹಾಗಾದ್ರೆ? ಸೊ ಇವತ್ತು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಇದರ ಆದೇಶ ಹೊರಬರುತ್ತೆ. ವಾದ ಪ್ರತಿವಾದವನ್ನು ಆಲಿಸಿ ಆದೇಶವನ್ನ ಹೈಕೋರ್ಟ್ ಪೀಠ ಕಾಯ್ದಿರಿಸಿತ್ತು. ಹೈಕೋರ್ಟ್ ಆದೇಶದವರೆಗೂ ಕೂಡ ಅಂತಿಮ ವರದಿ ಸಲ್ಲಿಸದಂತೆ ಸೂಚನೆ ಕೂಡ ನೀಡಲಾಗಿತ್ತು. ಸಿಎಂ ರಾಜಕೀಯ ಭವಿಷ್ಯವನ್ನ ಇವತ್ತಿನ ಈ ಆದೇಶ ನಿರ್ಧರಿಸುತ್ತೆ. ಸಿಎಂ ವಿರುದ್ಧ CBI ತನಿಖೆಗೆ ಹಾಗಾದ್ರೆ ಅನುಮತಿ ಸಿಗತ್ತಾ? CBI ಸುಳಿಯಿಂದ ಮುಖ್ಯಮಂತ್ರಿ siddaramaiah ಬಚಾವಾಗ್ತಾರ? ಈ ಪ್ರಶ್ನೆಗೆ ಕೆಲವೇ ಹೊತ್ತಿನಲ್ಲಿ ಉತ್ತರ ಸಿಗತ್ತೆ. CBI ತನಿಖೆಗೆ ಆದೇಶವನ್ನೇನಾದ್ರೂ ನೀಡಿದ್ರೆ ಸಿಎಂಗೆ ಮತ್ತಷ್ಟು ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ CBI ತನಿಖೆಗೆ ಸಂಬಂಧಪಟ್ಟಂತಹ ತೀರ್ಪು ಹೊರಬರುತ್ತೆ. ಸೊ ಇಲ್ಲಿವರೆಗೂ ಕೂಡ ಏನೆಲ್ಲ ಬೆಳವಣಿಗೆ ಆಗಿದೆ ಅಂತ ರಮೇಶ್?
ಮಧುಕರ್, CM Siddaramaiah ಮತ್ತು ಅವರ ಕುಟುಂಬದ ವಿರುದ್ಧ ಏನು ಮೂಡ ಸೈಟ್ ಹಂಚಿಕೆ ಹಗರಣ ಏನಿದೆ, ಈ ಸಂಬಂಧಪಟ್ಟಂತೆ ಈ ಪ್ರಕರಣ CBIಗೆ ಹೋಗಬೇಕು, ಸ್ವತಂತ್ರ ತನಿಖಾ ಸಂಸ್ಥೆಯಿಂದ ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿರುವಂತಹದ್ದು. ಆ ಅರ್ಜಿ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಈಗಾಗಲೇ ವಾದ ಪ್ರತಿವಾದವನ್ನ ಆಲಿಸಿದ್ದಾರೆ. ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವು ಹೊತ್ತಿನಲ್ಲಿ 10:30ಕ್ಕೆ ಹೈಕೋರ್ಟ್ ಒಂದು ಆದೇಶವನ್ನು ಪ್ರಕಟಿಸಲಿದೆ. ಅಂದ್ರೆ ಈ ಆದೇಶ ಏನಾಗುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಕುತೂಹಲ ಇದೆ. ಒಂದು ವೇಳೆ ಏನಾದರೂ ಈ ಪ್ರಕರಣ CBIಗೆ ಹೋಗಿದ್ದೇ ಆದಲ್ಲಿ siddaramaiah ಒಂದಷ್ಟು ಸಂಕಷ್ಟದ ದಿನಗಳು ಎದುರಾಗಬಹುದು. ಯಾಕೆಂದ್ರೆ ಲೋಕಾಯುಕ್ತ ತನಿಖೆಯನ್ನು ಎದುರಿಸಿದಷ್ಟು ಈಸಿಯಾಗಿ CBI ತನಿಖೆಯನ್ನು ಎದುರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ಒಂದ್ ಕಡೆ ಈ ಪ್ರಕರಣ ಲೋಕಾಯುಕ್ತದಲ್ಲೇ ಮುಂದುವರಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಪರ ವಕೀಲರು ಸಾಕಷ್ಟು ವಾದವನ್ನು ಕೂಡ ಮಾಡಿದ್ರು. ಅಂದ್ರೆ ಎಲ್ಲ ಒಂದ್ ಕಡೆ ಮೈಸೂರಿನಲ್ಲಿ ಅಂದ್ರೆ ಪಾರ್ವತಿ ಅವರಿಗೆ 14 ಸೈಟ್ಗಳನ್ನು ಕೊಡಲಾಗಿತ್ತು. ಕೊಡುವಂತ ವಿಚಾರದಲ್ಲಿ ಅಧಿಕಾರಿಗಳು ಎಲ್ಲ ಒಂದ್ ಕಡೆ ಪ್ರಭಾವಕ್ಕೆ ಒಳಗಾಗಿ ಪಾರ್ವತಿ ಅವರಿಗೆ ಸೈಟನ್ನು ಕೊಡಲಾಗಿದೆ ಅನ್ನುವಂಥದ್ದು. ಅಧಿಕಾರಿಗಳು ಸಾಕಷ್ಟು ಕಾನೂನು ಲೋಪಗಳನ್ನು ಮಾಡಿದ್ದಾರೆ. ಇದರಲ್ಲಿ ಅಂತಿಮವಾಗಿ CM Siddaramaiah ಅವರ ಕುಟುಂಬ ಸುಮಾರು 56 ಕೋಟಿ ಮೌಲ್ಯದ ಆಸ್ತಿ ಅವರ ಕುಟುಂಬದ ಪಾಲಾಗಿರುವಂತದ್ದು. ಹಾಗಾಗಿ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ಹಣಕಾಸಿನ ವ್ಯವಹಾರಗಳು ನಡೆದಿದೆ ಅನ್ನುವಂಥ ನಿಟ್ಟಿನಲ್ಲಿ ಆರೋಪಗಳು ಕೇಳಿ ಬಂದಿರುವಂತಹದ್ದು. ಸೊ ಹೀಗಾಗಿ ಇದೇ ವಿಚಾರದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಮತ್ತೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಅನ್ನು ಕೊಡ್ತಾರೆ. ಯಾವಾಗ ರಿಜಿಸ್ಟರ್ ಆಗೋದಿಲ್ಲ, ಅವರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಖಾಸಗಿ ದೂರನ್ನು ಸಲ್ಲಿಸ್ತಾರೆ. ಅದಾದ ನಂತರ ರಾಜ್ಯಪಾಲರು ತನಿಖೆಯನ್ನು ನಡೆಸಲಿಕ್ಕೆ ಅನುಮತಿ ಕೊಟ್ಟ ನಂತರ ಇದೇ ಆ ಒಂದು ಅನುಮತಿಯನ್ನ siddaramaiah ನವರು ಹೈಕೋರ್ಟ್ನಲ್ಲಿ ಪ್ರಶ್ನೆಯನ್ನು ಮಾಡಿದ ಸಂದರ್ಭದಲ್ಲಿ ಇದೇ ನ್ಯಾಯಪೀಠ ಆ ಒಂದು ಪ್ರಕರಣದಲ್ಲಿ ಒಂದ್ ಕಡೆ ಮೇಲ್ನೋಟಕ್ಕೆ ಒಂದಷ್ಟು ತಪ್ಪುಗಳು ನಡೆದಿರುವಂತಹದ್ದು ಮೇಲ್ನೋಟ ಕಂಡೋದ್ರಿಂದ ತನಿಖೆಯನ್ನ ಮಾಡಲಿ ಅಂತೇಳಿ ಆದೇಶವನ್ನ ಮಾಡಿತ್ತು. ಸೊ ಅದಾದ ನಂತರ ತನಿಖೆಗೆ ಆದೇಶ ಆಗುತ್ತೆ. ಅದ ತನಿಖೆ ಶುರುವಾದ ಕೆಲವೇ ಗಂಟೆಗಳಲ್ಲೇ ಸ್ನೇಹಮಯಿ ಕೃಷ್ಣ ಅವರು ಮತ್ತೆ ಹೈಕೋರ್ಟ್ ಮುಂದೆ CBIಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ ಇಲ್ಲಿರುವಂತದ್ದೇನೆಂದ್ರೆ siddaramaiah ಪರ ವಕೀಲರು ಅಂದ್ರೆ ತನಿಖೆ ಆರಂಭ ಆಗಿ ಅವ್ರೇನಾದ್ರು ಸರಿಯಾಗಿ ತನಿಖೆಯನ್ನ ಮಾಡ್ತಾ ಇಲ್ಲ, ಲೋಪ ಮಾಡ್ತಾ ಇದ್ದಾರೆ ಅಥವಾ ಅವರ ಪರವಾಗಿ ಕೆಲಸ ಮಾಡ್ತಾರೆ ಅಂತೇಳಿ ಗೊತ್ತಾದ ನಂತರ ಅರ್ಜಿ ಹಾಕುವಂಥದ್ದು ಸರಿ. ಆದ್ರೆ ಇಲ್ಲ ಒಂದ್ ಕಡೆ ಅಲ್ಲಿ FIR ಆಗಿ ಕೆಲವೇ ಗಂಟೆಗಳಲ್ಲಿ ಹೈಕೋರ್ಟ್ಗೆ ಹಾಕಿರುವಂಥದ್ದು siddaramaiah ವಿರುದ್ಧ ರಾಜಕೀಯವಾಗಿ ಎಲ್ಲ ಒಂದ್ ಕಡೆ ಅವ್ರನ್ನ ಅಣಿಬೇಕು, ಒಂದು ಉನ್ನತ ಸ್ಥಾನದಲ್ಲಿರುವಂತವ್ರ ಮೇಲೆ ಕಪ್ಪು ಚುಕ್ಕಿಯನ್ನು ಹಾಕಬೇಕು ಅನ್ನೋ ಕಾರಣಕ್ಕೆ ಈ ರೀತಿ CBIಗೆ ಕೊಡಬೇಕು ಅಂತೇಳಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇದರಲ್ಲಿ ಲೋಕಾಯುಕ್ತ ಪೊಲೀಸರ ತನಿಖೆಯನ್ನು ಮಾಡ್ತಾರೆ, ಅದು ಸರಿಯಾದ ಕ್ರಮದಲ್ಲೇ ಇದೆ. ಆ ಸಂಬಂಧಪಟ್ಟಂತೆ ವರದಿ ಕೂಡ ನ್ಯಾಯಪೀಠದ ಮುಂದೆ ಇರೋದ್ರಿಂದ ಅದನ್ನು ಪರಿಶೀಲಿಸಬಹುದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಪರ ಮತ್ತೆ ಸಿಎಂ ಪರ ವಕೀಲರು ವಾದವನ್ನು ಕೂಡ ಮಾಡಿದ್ರು. ಸೊ ಹಾಗಾಗಿ ಇವತ್ತು ಕೋರ್ಟ್ ಏನು ಆದೇಶವನ್ನು ಮಾಡುತ್ತೆ ಅದು ಪ್ರಮುಖವಾಗಿರುವಂತದ್ದು. ಅದರಲ್ಲಿ ವಿಶೇಷವಾಗಿ ಈಗೇನು ಸುಮಾರು 4 ತಿಂಗಳಿಂದ ಮೈಸೂರಿನ ಲೋಕಾಯುಕ್ತ ಪೊಲೀಸರು ನಡೆಸಿರುವಂತಹ ತನಿಖಾ ವರದಿ ಮತ್ತು ಸ್ಟೇಟಸ್ ರಿಪೋರ್ಟ್ ಏನಿದೆ ಅದು ನ್ಯಾಯಪೀಠದ ಮುಂದಿರುವಂತಹದ್ದು. ನ್ಯಾಯಪೀಠಕ್ಕೆ ಲೋಕಾಯುಕ್ತ ಪೊಲೀಸರು ಮಾಡ್ತಿರುವಂತಹ ತನಿಖೆ ಸರಿಯಾದಂತಹ ಕ್ರಮದಲ್ಲಿ ಇದೆ ಅನ್ನುವಂತಹದ್ದು ಅಂದ್ರೆ ಒಂದು ಖಚಿತವಾಗಿದೆ ಅದರಲ್ಲಿ, ಅಥವಾ ಅಂತಹ ಸಂದರ್ಭದಲ್ಲಿ ಈ ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯನ್ನ ವಜಾ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತದೆ. ಆದ್ರೆ ಕೋರ್ಟ್ ಹೇಗೆ ಅರ್ಥೈಸ್ಕೊಳ್ತದೆ ಅಂತ, ಯಾಕೆಂದ್ರೆ ಕೇವಲ ಏನು ಲೋಕಾಯುಕ್ತ ಮಾತ್ರ ಅಲ್ಲ, ಇಡಿಯಲ್ಲೂ ಕೂಡ ಈ ಪ್ರಕರಣ ತನಿಖೆಯನ್ನ ಮಾಡಲಾಗ್ತಾ ಇದೆ. ಇಡಿ ಕೂಡ ಇದರಲ್ಲಿ ಪ್ರತಿವಾದಿಯಾಗಿದ್ದು ಅವರು ಕೂಡ ಆ ಕೋರ್ಟ್ ಮುಂದೆ ಒಂದಷ್ಟು ಮಾಹಿತಿಗಳನ್ನ ಕೊಡುವಂತ ಕೆಲಸಗಳನ್ನ ಮಾಡಿದ್ದಾರೆ. ಸೊ ಈ ನೆಲೆಯಲ್ಲಿ ಇದು ಕೇವಲ ಸಿಎಂ ಹುದ್ದೆಯಲ್ಲಿರುವಂತಹ ಒಬ್ಬ ರಾಜಕಾರಣಿಯ ಕೇಸ್ ಆಗಿರೋದ್ರಿಂದ ಇಷ್ಟೊಂದು ಮಹತ್ವವನ್ನು ಪಡ್ಕೊಳ್ತಾ ಇದೆ. CBIಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿ ಅಂದ್ರೆ ವಾದ ಕೂಡ ನಡೀತಾ ಇರುವಂತದ್ದು ಅನ್ನುವಂಥ ವಿಚಾರವನ್ನ ಕೋರ್ಟ್ನಲ್ಲಿ ಸಾಕಷ್ಟು ವಿವರವಾದಂತಹ ಚರ್ಚೆ ನಡೆದಿದೆ. ಹಾಗಾಗಿ ನ್ಯಾಯಪೀಠ ಇವತ್ತಿನ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಪ್ರಮುಖವಾಗಿರುವಂಥದ್ದು. ಯಾಕೆಂದ್ರೆ ಇದೇ ರೀತಿಯ ಸಿಮಿಲರ್ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಈ ಹಿಂದೆ ಕೊಟ್ಟಂತ ತೀರ್ಪುಗಳ ಬಗ್ಗೆ ಚರ್ಚೆಗಳಾಗಿದೆ. ಅಂದ್ರೆ ಇಂತಹ ಸಂದರ್ಭದಲ್ಲಿ ಇದು ಅಂದ್ರೆ CBIಗೆ ವರ್ಗಾಯಿಸಲಿಕ್ಕೆ ಸಾಧ್ಯತೆ ಇದೆಯಾ ಇಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಎರಡು ಕಡೆ ವಕೀಲರುಗಳು ಕೂಡ ಒಂದಷ್ಟು ಕಾನೂನುಗಳನ್ನ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ಗಳನ್ನು ಕೂಡ ನ್ಯಾಯಪೀಠದ ಮುಂದೆ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ CM Siddaramaiah ಅವರು ಇವತ್ತು ಏನೇನೋ CBIಗೆ ಪ್ರಕರಣ ವರ್ಗಾವಣೆ ಆಗಿದ್ದೆ ಅದಲ್ಲಿ ಅವರು ರಾಜಕೀಯವಾಗಿ ಸಾಕಷ್ಟು ಒಂದು ರೀತಿ ಹಿನ್ನಡೆ ಆಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕೆಂದ್ರೆ ಈಗಾಗಲೇ ಎಲ್ಲ ಒಂದ್ ಕಡೆ CM Siddaramaiah ಅವರ ಸಿಎಂ ಕುರ್ಚಿ ಏನಿದೆ ಆ ಕುರ್ಚಿಗೆ ಸಾಕಷ್ಟು ಜನ ಮೇಲೆ ಕಣ್ಣಿಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ಪ್ರಕರಣ CBIಗೆ ಹೋಗಿದ್ದೆ ಅದಲ್ಲಿ ಎಲ್ಲ ಒಂದ್ ಕಡೆ ಅವರ ಕುರ್ಚಿ ಉಳಿಯುತ್ತಾ ಅನ್ನುವಂಥದ್ದು, ಮತ್ತೆ ರಾಜಕೀಯವಾಗಿ ಸಾಕಷ್ಟು ಒಂದಷ್ಟು ಆರೋಪಗಳನ್ನ ಎದುರಿಸುವಂತ ಮತ್ತೆ CBI ತನಿಖೆಯನ್ನು ಎದುರಿಸಬೇಕಾದಂತ ಒಂದಷ್ಟು ಸಂಕಷ್ಟ ದಿನಗಳು ಎದುರಾಗುವಂತ ಸಾಧ್ಯತೆಗಳಿದೆ. ಒಂದು ವೇಳೆ ಅಂದ್ರೆ CM Krishna ಅವರ ಅರ್ಜಿ ವಜಾಗೊಂಡಿದ್ದೆ ಅದಲ್ಲಿ CM Siddaramaiah ಒಂದು ದೊಡ್ಡ ಮಟ್ಟದ ರಿಲೀಫ್ ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಮಧುಕರ್.
ರಮೇಶ್, ಇದೀಗ ಲೋಕಾಯುಕ್ತ ನಡೆಸಿರುವಂತಹ ತನಿಖೆಯ ಒಂದು ವರದಿ ಏನಿದೆ ಅದು ಈಗಾಗಲೇ ಕೋರ್ಟ್ನ ಮುಂದಿರೋದ್ರಿಂದಾಗಿ ಸೊ ಅದು ಎಷ್ಟರ ಮಟ್ಟಿಗೆ ಇವತ್ತಿನ ಈ ಒಂದು ತೀರ್ಪಿನ ಮೇಲೆ ಮತ್ತೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅಂತ?
ಮಧುಕರ್, ಅಂದ್ರೆ ಇಲ್ಲಿರುವಂತ ಪ್ರಶ್ನೆ ಏನಂದ್ರೆ ಈಗ ತನಿಖೆ ಮಾಡ್ತಾ ಇರುವಂತ ಸಂಸ್ಥೆ ಏನಿದೆ ಅದು ನಿಷ್ಪಕ್ಷಪಾತವಾದಂಥ ತನಿಖೆಯನ್ನ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವಂತ, ಗೃಹ ಇಲಾಖೆ ಅಧೀನದಲ್ಲಿ ಬರುವಂತ ಪೊಲೀಸ್ ಅಧಿಕಾರಿಗಳು ಒಳಗೊಂಡ ತಂಡ ಈ ಒಂದು ತನಿಖೆಯನ್ನ ಮಾಡ್ತಾ ಇರೋದ್ರಿಂದ ಇಲ್ಲಿ ಸತ್ಯವನ್ನ ಕಂಡುಹಿಡಿಯುವಂತ ನಿಟ್ಟಿನಲ್ಲಿ ಅಧಿಕಾರಿಗಳು ಎಲ್ಲ ಒಂದ್ ಕಡೆ ಪ್ರಭಾವಕ್ಕೆ ಒಳಗಾಗುವಂತ ಸಾಧ್ಯತೆಗಳು ಇರ್ತದೆ ಅನ್ನುವಂಥದ್ದು ಪ್ರಮುಖವಾದಂಥ ವಾದ ಆಗಿರುವಂಥದ್ದು. ಹಾಗಾಗಿ ಈಗಾಗಲೇ ಲೋಕಾಯುಕ್ತ ಪೊಲೀಸರು ಕಳೆದ 3-4 ತಿಂಗಳಿಂದ ಮಾಡಿರುವಂತಹ ತನಿಖಾ ವರದಿ ನ್ಯಾಯಪೀಠದ ಮುಂದಿದೆ. ಸೊ ಅದನ್ನ ಕೋರ್ಟ್ ಪರಿಶೀಲನೆ ಮಾಡಿರುವಂಥದ್ದು. ಹಾಗಾಗಿ ಆ ವರದಿಯಲ್ಲಿ ಲೋಕಾಯುಕ್ತ ಪೊಲೀಸರು ಒಂದು ನ್ಯಾಯಸಮ್ಮತವಾದಂಥ ತನಿಖೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು ನ್ಯಾಯಪೀಠದ ಮುಂದೆ ಏನೋ ನ್ಯಾಯಪೀಠ ಅದನ್ನ ಗಮನಿಸಿದ್ದೆ ಆದಲ್ಲಿ ಅಥವಾ ಆ ರೀತಿ ಅರ್ಥೈಸಿಕೊಂಡಿದ್ದೆ ಆದಲ್ಲಿ ಈ ಪ್ರಕರಣ CBIಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ CM ಪರ ವಕೀಲರುಗಳು ಕೂಡ ಹೇಳ್ತಾ ಇರುವಂಥದ್ದು ಅಂದ್ರೆ ಲೋಕಾಯುಕ್ತ ಪೊಲೀಸರು ಅವರು ಸರಿಯಾದಂಥ ಕ್ರಮದಲ್ಲೇ ತನಿಖೆಯನ್ನು ಮಾಡ್ತಾ ಇದ್ದಾರೆ, ಅದು ಕೂಡ ಒಂದು ಅಟಾನಮಸ್ ಮಾಡಿ ಸ್ವಾಯತ್ತ ಸಂಸ್ಥೆ ಆಗಿದೆ, CBI ಕೂಡ ಒಂದು ಸ್ವತಂತ್ರ ತನಿಖಾ ಸಂಸ್ಥೆ ಅಂತ ಹೇಳಿ ಏನು ಆರೋಪವನ್ನು ಏನೋ ಹೇಳ್ತಾ ಇದ್ದಾರೆ ದೂರುದಾರರು. ನಾವು ಹೇಳ್ತೇವೆ ಆ CBI ಕೂಡ ಎಲ್ಲ ಒಂದ್ ಕಡೆ ಸ್ವತಂತ್ರ ತನಿಖೆ ಸಂಸ್ಥೆಯಾಗಿ ಉಳ್ಕೊಂಡಿಲ್ಲ, ಉಳ್ಕೊಂಡಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಎತ್ತಿರುವಂಥದ್ದು. ಅದು ಎಲ್ಲ ಒಂದ್ ಕಡೆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥ ಅರ್ಥದಲ್ಲಿ ಏನು CM Siddaramaiah ಪರ ವಕೀಲರು ವಾದ ಕೂಡ ಮಾಡಿದ್ರು. ಹಾಗಾಗಿ ಇಲ್ಲಿರುವಂತಹದ್ದು ಯಾವ ತನಿಖಾ ಸಂಸ್ಥೆ ಯಾರ ಹಿಡಿತದಲ್ಲಿ ಇದೆ ಅನ್ನೋದಕ್ಕಿಂತ ತನಿಖಾ ಸಂಸ್ಥೆಗಳು ಮಾಡುವಂಥ ತನಿಖೆಯಲ್ಲಿ ಸರಿಯಾದಂಥ ಪ್ರಕ್ರಿಯೆಗಳನ್ನ ಪಾಲನೆ ಮಾಡಿದಾರಾ, ಸರಿಯಾದಂಥ ದಾಖಲೆಗಳನ್ನ ಪರಿಶೀಲನೆ ಮಾಡಿದಾರಾ, ಇದು ಒಂದು ಯಾವುದೇ ಪ್ರಭಾವಕ್ಕೆ ಒಳಗಾಗದ ತನಿಖೆಯನ್ನ ಮಾಡಲಾಗಿದೆಯಾ ಅನ್ನುವಂಥದ್ದು. ಸೊ ಒಂದು ವೇಳೆ ಮಾಡಲಾಗಿಲ್ಲ ಅನ್ನುವಂಥದ್ದಾದ್ರೆ ತನಿಖಾ ಸಂಸ್ಥೆ ತನಿಖೆಯನ್ನ CBIಗೆ ಕೊಡಬೇಕಾ ಬೇಡವಾ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಪ್ರಮುಖವಾಗಿರುವಂಥದ್ದು. ಹಾಗಾಗಿ ಇದುವರೆಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಅಂತಿಮ ವರದಿ ಸಲ್ಲಿಸಬೇಕಾಗಿತ್ತು, ಡಿಸೆಂಬರ್ 24ಕ್ಕೆ ಸಲ್ಲಿಸಬೇಕಾಗಿತ್ತು.
Okay
ಆದರೆ ಅದನ್ನು ಕೂಡ ವಿಸ್ತರಣೆ ಮಾಡ್ತಾ ಬಂದಿದೆ ಕೋರ್ಟು. ಸೊ ಈ ಒಂದು ಅರ್ಜಿಯ ಅಂತಿಮ ಆದೇಶ ಬರುವವರೆಗೂ ಕೂಡ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸಬಾರದು ಅನ್ನುವಂಥದ್ದು. ಹಾಗಾಗಿ ಇವತ್ತಿನ ಆದೇಶ ಏನಿದೆ, ಒಂದು ವೇಳೆ ಲೋಕಾಯುಕ್ತ ತನಿಖೆಯೇ ಮುಂದುವರಿಬೇಕು, CBI ಬೇಡ ಅನ್ನುವಂಥದ್ದಾದ್ರೆ ಲೋಕಾಯುಕ್ತ ಪೊಲೀಸರು ಅಂತಿಮ ವರದಿಯನ್ನು ಸಲ್ಲಿಸ್ತಾರೆ. ಒಂದು ವೇಳೆ CBIಗೆ ವರ್ಗಾವಣೆ ಆಗಿದ್ದೇ ಆದಲ್ಲಿ ಪ್ರಕರಣದ ಎಲ್ಲ ದಾಖಲೆಗಳನ್ನು CBIಗೆ ಲೋಕಾಯುಕ್ತ ಪೊಲೀಸರು ವರ್ಗಾವಣೆ ಮಾಡಬೇಕಾದ ಅನಿವಾರ್ಯತೆಗಳಿದೆ. ಅದೆಲ್ಲವೂ ಕೂಡ ಇವತ್ತಿನ ಆದೇಶದ ಮೇಲೆ ನಿಂತಿದೆ. Madhukar.
okay, thank you Ramesh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.